ಕಾರವಾರ, ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ಬಳಿ ತರಕಾರಿ ಸಾಗಿಸುತ್ತಿದ್ದ ಲಾರಿ ಪಲ್ಟಿಯಾಗಿ ಹನ್ನೊಂದು ಮಂದಿ ಮೃತಪಟ್ಟಿರುವುದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅಲ್ಲದೆ ಪ್ರಧಾನಮಂತ್ರಿ ರಾಷ್ಟ್ರೀಯ ಪರಿಹಾರ ನಿಧಿಯಿಂದ ಮೃತಪಟ್ಟವರ ಕುಟುಂಬದವರಿಗೆ ತಲಾ ಎರಡು ಲಕ್ಷ ರು ಪರಿಹಾರ ನೀಡುವುದಾಗಿ ಪ್ರಧಾನಿ ಮೋದಿ ಪ್ರಕಟಿಸಿದ್ದಾರೆ. ಈ ಘಟನೆ ಬಗ್ಗೆ ಪ್ರಧಾನಿ ಮೋದಿ ಅವರು ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಸಂತಾಪ ಸೂಚಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಂಭವಿಸಿದ ಭೀಕರ ಅಪಘಾತದಿಂದ ತೀವ್ರ ದುಃಖಿತನಾಗಿದ್ದೇನೆ. ತಮ್ಮ ಪ್ರೀತಿ ಪಾತ್ರರನ್ನು ಕಳೆದುಕೊಂಡವರಿಗೆ ಸಂತಾಪ ಸೂಚಿಸುತ್ತೇನೆ ಎಂದು ತಿಳಿಸಿದ್ದಾರೆ. ಗಾಯಾಳುಗಳು ಬೇಗ ಗುಣಮುಖರಾಗಲಿ. ಸ್ಥಳೀಯ ಆಡಳಿತವು ಸಂತ್ರಸ್ತರಿಗೆ ಸಹಾಯ ಮಾಡುತ್ತಿದೆ. ಮೃತರ ಪ್ರತಿ ಕುಟುಂಬಕ್ಕೂ ಪಿಎಂಎನ್ಆರ್ಎಫ್ನಿಂದ ಎರಡು ಲಕ್ಷ ರು ಪರಿಹಾರ ನೀಡಲಾಗುವುದು. ಗಾಯಾಳುಗಳಿಗೆ ಐವತ್ತು ಸಾವಿರ ರು ನೀಡಲಾಗುವುದು ಎಂದು ತಿಳಿಸಿದ್ದಾರೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಘಟನೆಯಲ್ಲಿ ಮೃತರಾದವರಿಗೆ ಸಂತಾಪ ಸೂಚಿಸಿದ್ದಾರೆ. ರಾಜ್ಯ ಸರ್ಕಾರ ಈಗಾಗಲೇ ಮೃತರ ಕುಟುಂಬಗಳಿಗೆ ತಲಾ ಮೂರು ಲಕ್ಷ ರು ಪರಿಹಾರ ಘೋಷಿಸಿದೆ. ಇದರ ಬೆನ್ನಲ್ಲೇ ಕೇಂದ್ರ ಸರ್ಕಾರವು ಮೃತರ ಕುಟುಂಬಗಳಿಗೆ ಎರಡು ಲಕ್ಷ ರು ಘೋಷಿಸಿದೆ.
ಹೇಳಿ ಸರ್. ಹೊಸ ಸರ್, ನಿನ್ನೆ ರಾತ್ರಿ ಸವಣೂರ್ಲಿಂದ ಯಲ್ಲಾಪುರ ಹೊಂಟಿದ್ ಗಾಡಿ, ಸಂತಿ ಗಾಡಿ ಅದ. ಅದ್ರಾಗ ಹಮಾಲ್ ಗಿಮಾಲ್ ಇದ್ರು. ಗಾಡಿ ಪಲ್ಟಿ ಆಗೈತಿ ರಾತ್ರಿ ಮೂರುವರೆ ಮೂರು ಗಂಟೆ ಸುಮಾರು. ಅದ್ರಾಗ ಒಂದ್ ಒಂಬತ್ತು ಮಂದಿ ಅಲ್ಲೇ ಡೆತ್ ಆಗೈತೆ, ಒಂದ್ ಇಲ್ಲೇ ಡೆತ್ ಆಗೈತಿ. ಔಟ್ ಆಫ್ ಹತ್ತು ಮಂದಿ ಅಡ್ಮಿಟ್ ಆಗ್ಯಾರ, ಇಂಜರ್ಡ್, ಔಟ್ ಆಫ್ ಡೇಂಜರ್ ಅದಾರ, ಆರಾಮ್ ಅದಾರ. ನಾವು ಮಾತಾಡ್ ಬಂದಿವಿ, ನಮ್ಮ ಅಂಜುಮನ್ ಮೆಂಬರ್ ಅವ್ರು ಮಾತಾಡ್ಯಾರ, ನಮ್ಮ ಕಮಿಟಿ ಬೇರೆ ಮೆಂಬರ್ ನನ್ ಕೂಡ ಬಂದಿದ್ದಾರೆ, ಅವರು ಮಾತಾಡ್ಯಾರ. ಅವ್ರ ಏನು ಗಾಬರಿ ಪಡೋದು ಅವಶ್ಯ ಇಲ್ಲ. ಅಡ್ಮಿಟ್ ಆಗೋರು ಎಲ್ಲಾರು ಆರಾಮ್ ಅದಾರ. ಒಂದ್ ಡೆತ್ ಐತೆ, ಪಿ ಎಮ್ಗೆ ಟ್ರೈ ಮಾಡೈತಿ, ಪೊಲೀಸರು ಬರ್ತಾರೆ. ಇಲ್ಲ, ಆದಷ್ಟು ಲಘು ಪಿ ಎಂ ಮಾಡಿಸಿ ಕಳಿಸ್ತೀವಿ.
ಎಷ್ಟು ವಯಸ್ಸು ಎಷ್ಟು ಸಿಗ್ತದೆ ಸರ್?
ಸರ್, ಎಲ್ಲಾರು ಮೂವತ್ತು, ಮೂವತ್ತೈದು, ನಲ್ವತ್ತು ಎಲ್ಲಾರು ಹೆಂಗ್ ಅದಾರ.
ತರ್ಟಿ ಫೈವ್ ಏಜ್ ಒಳಗೆ ಎಲ್ಲ.
ವಯಸ್ಸು ಯಾರ್ದು ಎಕ್ಸಾಕ್ಟ್ ನಮ್ಗೆ ಗೊತ್ತಿಲ್ಲ, ಆದ್ರ
ಅಂದ್ರೆ ಸರ್, ಎರಡು ಮಂದಿ ಫಾರ್ಟಿ ಫೈವ್ ಇಯರ್ಸ್ ಇದೆ. ಮಿಕ್ಕಿದ ಎಲ್ಲಾ ಮಂದಿ ಇದಾರಲ್ಲ, ಟ್ವೆಂಟಿ ಮತ್ತು ಥರ್ಟಿ ಇನ್ ಬಿಟ್ವೀನ್ ಇದಾರೆ, ಯಂಗ್ ಇದಾರೆ.
ಹೆಂಗ್ ಹೆಂಗ್ ಅದಾರ,
ಇನ್ನು ಒಬ್ರದ್ದು ಎರಡು ಎರಡು ತಿಂಗಳ ಇದು ಮದುವೆ ಆಗಿ ಎಲ್ಲ ಇದು ಆಗ್ಬಿಟ್ಟಿದ್ದಾರೆ ಸರ್.
ಹಂಗ ಅದ ಪೇಷಂಟ್ಸ್
ಈಗ ಸವಣೂರಿನಲ್ಲಿ ಒಂದು ಮಾಹೋಲ್ ಇದು ಆಗ್ಬಿಟ್ಟಿದೆ ಸರ್.
ದೊಡ್ಡ.
ಒನ್ ಟೈಪ್ ಆಫ್ ಗಾಬರಿ ಆಗ್ಬಿಟ್ಟಿದೆ ಸರ್.
ಹಾ ಹಾ ಸವಣೂರ್ ಆಲ್
ಯಾಕಂದ್ರೆ ಸರ್, ಹತ್ತು ಮಂದಿ ನಮ್ಮ ಊರ್ದು ಇದು ಇದಾರಲ್ಲ ಅಂತ.
ಲೋಕಲ್ ಸವಣೂರ್. ಹೌದು, ನಾವು ಸವಣೂರ್ ಅವ್ರಿ. ಇವ್ರು ಅಂಜುಮನ್ ಮೆಂಬರ್ ನಮ್ದ. ನಾವು ಒಂದು ಜಿಮ್ಮೆದಾರಿ ಕಮಿಟಿಯಾಗ ಅಧ್ಯಕ್ಷ ಇದೀವಿ. ಆ, ಎಲ್ಲ ಸವಣೂರು. ಡೆತ್ ಆಗೋರು ಸವಣೂರು ಸವಣೂರು ಅವರು, ಇಂಜರ್ಡ್ ಆಗೋರು ಎಲ್ಲ ಸವಣೂರು.
ಎಲ್ಲ.
ಇಪ್ಪತ್ತು ಜನ ಅವರ.
ಹೌದೌದು ಸರ್. ಅದ ಸರ್, ಈಗ ಗಾಡಿ ಓವರ್ಟೇಕ್ ಮಾಡಕ್ ಬಂದ್ ಏನಾರ ಆಗೈತೆ, ಅದ ಪಲ್ಟಿ ಆಗೈತೆ ಅಷ್ಟೇ.
ಸರ್, ಎಕ್ಸಾಕ್ಟ್ ಎಕ್ಸಾಕ್ಟ್ ಹೆಂಗಾಗಿದೆ ಇದು ಇದು ಇದೆಲ್ಲ ಯಾರಿಗೂ ಗೊತ್ತಿಲ್ಲ ಸರ್.
ಈಗ ನಮ್ಗೆ ನಾಲ್ಕು ಗಂಟೆ ಕಾಲ್ ಬಂದ್ಮೇಲೆ ಗೊತ್ತಾಗಿತ್ತು ಅಂದ್ರೆ ಗಾಡಿ ಆಕ್ಸಿಡೆಂಟ್ ಆಗಿತ್ತು. Okay sir, thanks.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.